ಹುಲಸೂರ ಬೆಳ್ಳಂ ಬೆಳಗ್ಗೆ ಅತಿಕ್ರಮಣ ತೆರವು ಕಾರ್ಯಾಚರಣೆ. ಹುಲಸೂರ ಪಟ್ಟಣದಲ್ಲಿ ಶುಕ್ರವಾರ ಬೆಳಗಿನ ಜಾವ ಬಾಲ್ಕಿ ಬಸವ ಕಲ್ಯಾಣ ಮುಖ್ಯ ರಸ್ತೆ ಪಕ್ಕದಲ್ಲಿರುವ ಅತಿಕ್ರಮಣ ಕಟ್ಟಡಗಳನ್ನು ಜೆಸಿಬಿ ಕಾರ್ಯಾಚರಣೆ ಮೂಲಕ ತೆರವುಗೊಳಿಸಲಾಯಿತು. ಸಹಾಯಕ ಆಯುಕ್ತ ಪ್ರಕಾಶ್ ಕುದರಿ, ತಹಶೀಲ್ದಾರ್ ಶಿವಾನಂದ ಮೇತ್ರೆ, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಮಹದೇವ ಬಾಬಳಗಿ ನೇತೃತ್ವದಲ್ಲಿ ಬೆಳಗಿನ ಜಾವ 8ಕ್ಕೆ ಆರಂಭವಾದ ತೆರವು ಕಾರ್ಯಾಚರಣೆ ಮಧ್ಯಾಹ್ನ 1 ಗಂಟೆಯವರೆಗೆ ನಡೆಯಿತು. ಅತಿಕ್ರಮಣ ಕಟ್ಟಡಗಳ ಕೆಲವು ಮಾಲೀಕರು ಗ್ರಾಮ ಪಂಚಾಯಿತಿ ಮಾತಿಗೆ ಮನ್ನಣೆ ನೀಡಿ ತಾವಾಗಿಯೇ ಕಟ್ಟಡ ತೆರವುಗೊಳಿಸಿದರೆ, ಕೆಲವರು ನಿರ್ಲಕ್ಷ್ಯ ಮಾಡಿದ್ರಿಂದ ಪೊಲೀಸ್ ಸಿಬ್ಬಂದಿ ಹಾಗೂ ಯಂತ್ರಗಳೊಂದಿಗೆ ಕಾರ್ಯಾಚರಣೆ ನಡೆಸಬೇಕಾಯಿತು ಎಂದು ತಹಶೀಲ್ದಾರ್ ಶಿವಾನಂದ ಮೇತ್ರೆ ತಿಳಿಸಿದರು. ಗ್ರಾಮ ಪಂಚಾಯಿತಿ ಸರ್ವೆ ನಕ್ಷೆ ಪ್ರಕಾರ ಅಳತೆ ಮಾಡಿ ಅತಿಕ್ರಮಿಸಿಕೊಂಡ ಜಾಗದವರೆಗೆ ಮಾರ್ಕ್ ಮಾಡಿದ ಹಲವು ಕಟ್ಟಡಗಳನ್ನು ತೆರವುಗೊಳಿಸಲಾಗಿದೆ ಹಾಗೂ ತಾಲೂಕಿನಲ್ಲಿ ಬರುವ ಎಲ್ಲಾ ಗ್ರಾಮ ಪಂಚಾಯಿತಿಗಳಲ್ಲಿ ಅತಿಕ್ರಮಣ ತೆರವು ಕಾರ್ಯ ನಡೆಯಲಿದೆ ಎಂದು ತಿಳಿಸಿದರು. ನಿತ್ಯ 3 ಬಾರಿ ಧ್ವನಿವರ್ಧಕ ಬಳಸಿ ನಾಗರಿಕರಿಗೆ ನಾಳೆಯ ತೆರವುಗೊಳಿಸುವ ಸ್ಥಳದ ಬಗ್ಗೆ ಮಾಹಿತಿ ನೀಡಲಾಗಿತ್ತು. ಅದರಂತೆ ಕಾರ್ಯಾಚರಣೆ ನಡೆಸಲಾಗುತ್ತಿದೆ ಎಂದು ತಹಶೀಲ್ದಾರ್ ಶಿವಾನಂದ ಮೇತ್ರಿ ಮಾಹಿತಿ ನೀಡಿದರು. ಈ ವೇಳೆ PSI Nagendra, PDO Ramesh Milindakar, ASI Dattatri Kulkarni, Shivaraj Dannurkar, Manjunath, police ಸಿಬ್ಬಂದಿ ಮತ್ತು ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಸೇರಿ ಹಲವರು ಉಪಸ್ಥಿತರಿದ್ದರು. ಸುಪ್ರಭಾತ ನ್ಯೂಸ್, ಹುಲಸೂರು.
ನಮಸ್ಕಾರ. ಮಾನ್ಯ ಜಿಲ್ಲಾಧಿಕಾರಿಗಳ ಬೀದರ್ ಅವರ ನಿರ್ದೇಶನದಂತೆ ಈಗಾಗಲೇ ಬೀದರ್ ಜಿಲ್ಲೆಯಾದ್ಯಂತ ಫುಟ್ಪಾತ್ ಮತ್ತು ರೋಡ್ ಮೇಲೆ ಇರುವ ಒತ್ತುವರಿ ತೆರವು ಕಾರ್ಯಾಚರಣೆ ಮಾಡಲು ಸೂಚಿಸಿರುವುದರಿಂದ ಈಗಾಗಲೇ ಜಿಲ್ಲೆಯಾದ್ಯಂತ ಒತ್ತುವರಿ ತೆರವು ಪ್ರಾರಂಭವಾಗಿ ತಮಗೆಲ್ಲ ಗೊತ್ತಿರುವಂತವೇ. ನಮ್ಮ ಹುಲಸೂರು ತಾಲೂಕಿನಲ್ಲಿ ಸಹ ನಾನು ಸಹ ಇಲ್ಲಿ ಇದಕ್ಕಿಂತ ಈಗ ಇವತ್ತು ಏನು ನಾವು ಬೆಳಗ್ಗೆ ಒತ್ತುವರಿ ಫುಟ್ಪಾತ್ ಮತ್ತು ರೋಡ್ ಒತ್ತುವರಿ ಕಾರ್ಯಾಚರಣೆ ಮಾಡಿದ್ವಿ. ಇದಕ್ಕಿಂತ ಮುಂಚೆ ಒಂದು ವಾರ ಮುಂಚೆನೇ ನಾವು ಸಂಬಂಧಪಟ್ಟ ನಾವು ಮತ್ತು EO ಮತ್ತು ಪೊಲೀಸ್ ಇಲಾಖೆದೊಂದಿಗೆ ಸಭೆ ಮಾಡಿ ಅವ್ರಿಗೆ ಸಂಬಂಧಿಸಿದ ಅಂಗಡಿದಾರರಿಗೆ ನಾವು ಮುಂಚಿತವಾಗಿ ತೆರವುಗೊಳಿಸಲು ಈಗಾಗಲೇ ಸೂಚಿಸಲಾಗಿತ್ತು. ಆವತ್ತು ಇವತ್ತು ನಾವು ಬೆಳಗ್ಗೆ ಇವತ್ತು ತಾರೀಕು ಕೊಟ್ಟು ನಾವು ಪೊಲೀಸ್ ಸಹಕಾರದ ಮಾನ್ಯ ಸಹಾಯಕ ಆಯುಕ್ತರು ಬಸವಕಲ್ಯಾಣ ಶ್ರೀ ಪ್ರಕಾಶ್ ಕುದುರೆಯರವರು ಇವತ್ತು ಬೆಳಗ್ಗೆ ನಮ್ಮ ಜೊತೆ ಇದ್ದು ಅವರ ಮಾರ್ಗದರ್ಶನದಲ್ಲಿ ಇವತ್ತು ನಾವು ಹುಲಸೂರು ಗ್ರಾಮದಲ್ಲಿ ಒತ್ತುವರಿ ಮಾಡಿದ್ವಿ, ತೆರವು ಮಾಡಿದ್ವಿ.